ಮನಸ್ಸು ಹೆಂಗೆ ನಮಗೆ ಬೇಕಾದಂತೆ ನಮ್ಮನ್ನು ತಿರುಚುತ್ತೆ ಅಂತಂದ್ರೆ ನಮಗೆ ಗೊತ್ತಾಗಿಲ್ದಂತೆ ವೀಕ್ ಆಗಿ ದಾಸರಾಗಿರ್ತೀವಿ ಅಂತ. ಒಂದು ಪ್ರಯತ್ನ ಮಾಡಿ ನೋಡಲ್ಲ, ನಾನು ಹೇಳಿದ್ದನ್ನು ಸುಮ್ಮನೆ ಏನ್ ಕೇಳೋದು ನೀವು. ನೀವು ಹೋಗಿ ಮನೆಯಲ್ಲಿ ಒಂದು ಗಂಟೆ ಕೂತ ಜಾಗದಿಂದ ಕದ್ಲಲ್ಲ ಅಂತ, ಮೊಬೈಲ್ ಮುಟ್ಟೋಂಗಿಲ್ಲ, ಒಂದು ಥರ ಕೂತಿರ್ಬೇಕು. ಮನಸ್ಸಿನಲ್ಲಿ ಏನ್ ಬೇಕಿದ್ರು ಯೋಚನೆ ಮಾಡಿ. ಅತ್ತೆನ್ ಬೈಕೋಬೇಕು ಅಂದ್ರೆ ಬೈಕೊಳ್ಳಿ, ಸೊಸೆನ್ ಬೈಕೋಬೇಕು ಅಂದ್ರೆ ಬೈಕೊಳ್ಳಿ, I have no problem. ಏನ್ ಬೇಕಿದ್ರು ಮಾಡಿ, ಕೂತ ಜಾಗದಿಂದ ಕದಲುವಂತಿಲ್ಲ ಅಂತ. ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ ಯಾವ ಪರಿ ಪ್ರಕ್ರಿಯೆ ನಡೆಯುತ್ತೆ ಅಂತ. ನನಗಾಗ್ಲೇ ಅನ್ಸೋದು, 45 ದಾಟಿದ ಮೇಲೆ ನನ್ಗಿರೋದು ಎರಡೇ ದಾರಿ. ಒಂದು ಕಡೆ ನಾನು ಎಂಜಾಯ್ ಮಾಡಬೇಕು, ಇನ್ನೊಂದು ಕಡೆ ತೃಪ್ತನಾಗೋದನ್ನು ಕಲಿಬೇಕು. ಏನ್ ಮಾಡ್ಲಿ? ನೀವು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಒಂದು ಹಂತಕ್ಕೆ ಬಂದು ಆಧ್ಯಾತ್ಮಿಕ ಬದುಕನ್ನು ನಡೆಸ್ತೀರಾ ಅಂತ ಆದ್ರೆ, ನೀವು ಒಂದು ಗಂಟೆ ಒಂದು ಕಡೆ ಕೂತು ಜಪ ಮಾಡ್ಲಿಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗತ್ತೆ ಅಂತಂದ್ರೆ ಏನ್ ಅನ್ಸ್ಬಿಡುತ್ತೆ ಗೊತ್ತಾ? ಅಯ್ಯಯ್ಯೋ, 25ಕ್ಕೆ ಇದನ್ನು ಶುರು ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತಪ್ಪ, ನಾನು ಎಷ್ಟು ಲೇಟಾಗಿ ಆಗ್ಬಿಡ್ತು. ಆಯ್ತು, 45ರಲ್ಲೂ ಶುರು ಮಾಡಿದೆ, 60 ನಾಗ ಮಾಡ್ತಾನಲ್ಲ, ಅಯ್ಯಯ್ಯೋ ಈಗ ಕೂತ್ಕೊಳ್ತೀನಿ ಅಂದ್ರೆ ಮೈಕೈ ಎಲ್ಲ ನೋವು ಬರ್ತಿದೆಯಲ್ಲಪ್ಪ, 45ರಲ್ಲಿ ಕೂತಿದ್ರೆ ಎಷ್ಟು ಚೆನ್ನಾಗಿತ್ತು. ಆದರೆ 45ರಲ್ಲಿರುವವನಿಗೆ ಅದು ಅನ್ಸೋದೇ ಇಲ್ವಲ್ಲ. ಯಾಕೆ ಅನ್ಸೋದಿಲ್ಲ ಅಂತಂದ್ರೆ ನಮ್ಮ ಮನಸ್ಸು ಉಪನಿಷದ್ಮುಖಿಯಾಗಿಲ್ಲ, ಅಂತರ್ಮುಖಿಯಾಗಿಲ್ಲ, ಹೊರಗಡೆ ಅಲ್ದಾಡೋದನ್ನೇ ಮನಸ್ಸು ಖುಷಿ ಪಡ್ತಾ ಇದೆ. ಈ 45ರಲ್ಲಿ ನಿಂತು, 50ರಲ್ಲಿ ನಿಂತು, 60ರಲ್ಲಿ ನಿಂತು ನಾನು ಈ ಕಡೆ ಹೋಗಲೋ ಈ ಕಡೆ ಹೋಗಲೋ ಅನ್ನೋ ಪ್ರಶ್ನೆ ಬಂದಾಗ ಉತ್ತರ ಯಾರು ಕೊಡ್ತಾರೆ ಅಂದರೆ ವಿವೇಕಾನಂದರು ಹೇಳ್ತಾರೆ, ಉಪನಿಷತ್ತು ಉತ್ತರ ಕೊಡುತ್ತೆ, ಒಂದ್ಸಲ ನೋಡುವುದನ್ನು. ಎಲ್ಲರೂ ಉಪನಿಷತ್ತು ಓದಬೇಕು ಅಂತ ಏನಿಲ್ಲ, ಆದರೆ ಉಪನಿಷತ್ತು ಓದಿದವರ ಮಾತುಗಳನ್ನು ಕೇಳ್ಬಿಡಿ. ಉಪನಿಷತ್ತಿನಿಂದ ಸಾರ ಸರ್ವಸ್ವವನ್ನು ಸಂಗ್ರಹಿಸಿ ನಮಗೆ ಸುಲಭಕ್ಕೆ ಉಣಪಡಿಸಿದ ವಿವೇಕಾನಂದರಿಗಿಂತ ಬೆಸ್ಟ್ ಸೋರ್ಸ್ ಮತ್ತೊಂದಿಲ್ಲ. ಉಪನಿಷತ್ತು ನಮಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೆ. ಎಲ್ಲ ಉಪನಿಷತ್ತುಗಳು, ಯಾವ ಉಪನಿಷತ್ತುಗಳ ಜಾಡು ಹುಡುಕಿದ್ರು ಇಲ್ಲೇ ಕರ್ಕೊಂಡು ಹೋಗೋದು. ನಾವೆಲ್ಲರೂ ಹುಡುಕಾಡ್ತಿರೋದು ಯಾವುದನ್ನ? ಸುಖವನ್ನೇ ಹುಡುಕಾಡ್ತಿರೋದು. ಎಲ್ರಿಗೂ ಏನ್ ಬೇಕು ಅಂತ ಕೇಳಿದ್ರೆ ಸುಖ ಬೇಕು. ನನಗೆ ಸುಖ ಬೇಡ ಅಂತ ಹೇಳೋರು ಯಾರಿದ್ದೀರಿ ತೋರಿಸಿ ನೋಡೋಣ. ಸುಖ ಬೇಡ ಅಂತ ಹೇಳ್ಬೋದು ಕೆಲವರು, ನನಗೇನು ಸುಖ ಬೇಕಾಗಿಲ್ಲ, ಕಷ್ಟ ಬರಲ್ಲ ಅಂದ್ರೆ ಬೇಡ ಸರ್, ಕಷ್ಟ ಬರಬಾರದು ಅಂದ್ರೆ ಸುಖ ಬೇಕು ಅಂತಾನೆ ಅರ್ಥ. ಯಾವ ದೇವರನ್ನ ಕಂಡ್ರು ಒಂದ್ಸಲ ನಮಸ್ಕಾರ ಮಾಡೋದು ನಾವು, ಯಾಕೆಂದ್ರೆ ಕಷ್ಟ ಒಂದು ಕೊಡ್ಬೇಡ ಗುರುವೆ, ಹೆಂಗಾದ್ರೂ ಅಡ್ಜಸ್ಟ್ಮೆಂಟ್ ಮಾಡು, ಸುಖವಾಗಿಡು ಅಂತ, ಸುಖ ಬೇಕು ಅಂತ. ಆದ್ರೆ ನನಗಿರುವಂತ ಪ್ರಶ್ನೆ, ನಾವು ಸುಖವಾಗಿಡಬೇಕಾಗಿರೋದು ಯಾರನ್ನ? ಮೂರು ಪ್ರಶ್ನೆ ನಾನು ಕೇಳ್ತೀನಿ, ಮೂರೂ ಪ್ರಶ್ನೆ ಗಂಭೀರವಾಗಿ ಆಲೋಚನೆ ಮಾಡಿ. ಸುಖವಾಗಿಡಬೇಕಾಗಿರೋದು ಯಾರನ್ನ ಅಂತ ಕೇಳಿದ ತಕ್ಷಣ ನಾನು ಸುಮ್ಮನೆ ಕೇಳೋದು, ನಮ್ಮ ಅತ್ತೆನ ಸುಖವಾಗಿಡಬೇಕಾ? ಇಲ್ಲ ಸರ್, ಅವಳನ್ನ ಆಯ್ತು. ಗಂಡನ್ ಕೇಳಿ, ನೀನ್ ಸುಖವಾಗಿರ್ಬೇಕು, ನಿನ್ ಹೆಂಡತಿ ಸುಖವಾಗಿರ್ಬೇಕು? ನಾನೇ ಸರ್. ಹೆಂಡತಿ ಪಕ್ಕದಲ್ಲಿದ್ದಾಗ ಬಿಟ್ರೆ ನಾನೇ ಸರ್. ನೀವು ಯಾರನ್ನೇ ಕೇಳಿ, ಮಕ್ಕಳನ್ನ ಕೇಳಿ, ನಿನ್ ತಾಯಿ ಸುಖವಾಗಿರ್ಬೇಕು, ನೀನ್ ಸುಖವಾಗಿರ್ಬೇಕು? ಸ್ವಲ್ಪ ಸ್ಟೈಲ್ ಹೊಡಿಬೋದು, ನಮ್ಮಮ್ಮ ಸುಖವಾಗಿರ್ಬೇಕೀಗ ಅಂತ ಅಂತ ನನ್ನ ಚೆನ್ನಾಗಿಡಪ್ಪ, ಕರೆಕ್ಟೇ ಅದು. ಪ್ರತಿಯೊಬ್ಬರಿಗೂ ನಾನು ಸುಖವಾಗಿರ್ಬೇಕು ಅಂತ ನಮ್ಮೆಲ್ಲರ ಉತ್ತರ ಇದೆ. ಎರಡನೇ ಪ್ರಶ್ನೆ, ನಾನು ಸುಖವಾಗಿರ್ಬೇಕಾಗಿರೋದು ಎಲ್ಲಿ? ಈಗ ಚಕ್ರವರ್ತಿ ಸೂಲಿಬೆಲೆ ಸುಖವಾಗಿರ್ಬೇಕು, ನಾನು ಸುಖವಾಗಿರ್ಬೇಕು. ಎಲ್ಲಿ? ಸೂಲಿಬೆಲೆಯಲ್ಲಿ ಸುಖವಾಗಿರ್ಬೇಕು, ಬೆಂಗಳೂರಲ್ಲಿ ಸುಖವಾಗಿರ್ಬೇಕು, ನಮ್ಮ ಊರಲ್ಲಿ ಸುಖವಾಗಿ, ಎಲ್ಲ ಕಡೆ ಸುಖವಾಗಿರ್ಬೇಕು, ಆರಾಮಾಗಿರ್ಬೇಕು. ಹೌದು ತಾನೆ? ಇಷ್ಟೇ. ಈ ಊರುಗಳಲ್ಲಿ ಎಲ್ಲಿ ಹೋದ್ರೂ ಅಲ್ಲಿ ಸುಖವಾಗಿರ್ಬೇಕು ಅಂತ. ಮೂರನೇದು, ಯಾವಾಗ ಸುಖವಾಗಿರ್ಬೇಕು? ಪ್ರತಿಯೊಬ್ಬ ಹುಡುಗನ್ ಕೇಳಿ ನೋಡಿ, ನೀನ್ ಬಾಲ್ಯದಲ್ಲಿ ಸುಖವಾಗಿದ್ರೆ ಸಾಕ, ಯೌವನದಲ್ಲಿ ಸುಖವಾಗಿದ್ರೆ ಸಾಕ, ವೃದ್ಧಾಪ್ಯದಲ್ಲಿ ಸುಖವಾಗಿದ್ರೆ ಸಾಕ ಅಂತ. ಮಕ್ಕಳನ್ನ ಕೇಳಿ, ಏನೋ ಹೇಳಿ ದೊಡ್ಡವರಾದ್ರೇ ಚಂದಪ್ಪ, ಈ ಚಿಕ್ಕಂದಲ್ಲಿ ಬಹಳ ಕಷ್ಟ. ವೃದ್ಧಾಪ್ಯದಲ್ಲಿ ಕೇಳಿ, ಅಯ್ಯೋ ಯಾರಿಗ್ ಬೇಕಪ್ಪ ವೃದ್ಧಾಪ್ಯ, ವೃದ್ಧಾಪ್ಯದಲ್ಲಿ ಸುಖವಾಗಿರ್ಬೇಕು ಅಂತ ಅವ್ನು ಅನ್ಕೊಳ್ಳೋದು ಯಾವಾಗ ಗೊತ್ತಾ? ಅವನಿಗೆ ವೃದ್ಧಾಪ್ಯ ಬಂದಾಗ. ಅಲ್ಲಿವರೆಗೂ ವೃದ್ಧರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವನಿಗೆ ವೃದ್ಧಾಪ್ಯ ಬಂದಾಗ ವೃದ್ಧಾಪ್ಯದಲ್ಲಿ ಎಲ್ಲರೂ ಸುಖವಾಗಿರ್ಬೇಕು ಅಂತ. ನಮ್ಮ ಒಟ್ಟಾರೆ ಗುರಿ ಇಷ್ಟೇ. ಆದ್ರೆ ಉಪನಿಷತ್ತು ಒಂದು ಬೇರೆ ಪರ್ಸ್ಪೆಕ್ಟಿವ್ ಕಟ್ಟಿಕೊಡತ್ತೆ, ನಾವು ಯೋಚನೆ ಮಾಡದೇ ಇರುವಂತ ಪರ್ಸ್ಪೆಕ್ಟಿವ್ ಕಟ್ಟಿಕೊಡತ್ತೆ. ಯಾರು ಸುಖವಾಗಿರ್ಬೇಕು? ನಾನು. ಕರೆಕ್ಟ್. ನಾನು ಅಂದ್ರೆ ಯಾರು? ಚಕ್ರವರ್ತಿ ಸೂಲಿಬೆಲೆ, ಅದು ಹೆಸರಾಯ್ತು. ನಾನು ಅಂದ್ರೆ ಯಾರು? ಈ ಬಾಡಿ. ಈ ಬಾಡಿ ಸುಖವಾಗಿರ್ಬೇಕು, ಇದ್ರ ಮೈಕೈ ನೋವು ಬರಬಾರ್ದು, ಇದಕ್ಕೆ ಪೇಯ್ನ್ ಆಗಬಾರ್ದು ಅಂತ ಅನ್ಕೊಂಡ್ರೆ ಬಾಡಿ ಮಾತ್ರವಾ? ಮನಸ್ಸು ಸುಖವಾಗಿರ್ಬೇಕು. ಹೆಂಗ್ರಿ ಅದು? ಬಹಳ ಚೆನ್ನಾಗಿದೆ. ಈ ನಾನು ಅನ್ನೋ ಪ್ರಶ್ನೆ ಇದೆಯಲ್ಲ, ಈ ಪ್ರಶ್ನೆಗೆ ನಾವು ತಲೆ ಕೆಡಿಸ್ಕೊಂಡಷ್ಟು ಜಗತ್ತಿನಲ್ಲಿ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ನಾನು ತುಂಬಾ ಹೇಳಲಿಕ್ಕೆ ಹೋಗಲ್ಲ, ಆದ್ರೆ ಸುಮ್ಮನೆ ಒಂದು ಮಾತು. ಒಂದು ತೆಂಗಿನಕಾಯಿ, ಸಿಪ್ಪೆ ಸಮೇತ ಇರುವಂತ ತೆಂಗಿನಕಾಯಿ, ತೆಂಗಿನಕಾಯಿ, ಹಾ ತೆಂಗಿನಕಾಯಿ ಅಂತ ನಾವು ಅದನ್ನು ಕರಿತೀವಿ. ತೆಂಗಿನಕಾಯಿಯ ಆ ಮೇಲಿನ ಸಿಪ್ಪೆಯನ್ನ ತೆಗೆದ್ರೆ ಒಳಗಿರೋದೇನು? ಕರಟ ಇದೆಯಾ ಒಳಗೆ? ತೆಂಗಿನಕಾಯಿ. ಅದ ಹೆಂಗ್ರಿ? ನೀವು ತೆಂಗಿನಕಾಯಿ ಅಂತ ಟೋಟಲ್ ತೆಂಗಿನಕಾಯಿನ ಹೇಳಿದ್ರಿ. ಈಗ ನಾನು ಸಿಪ್ಪೆ ತೆಗೆದೆ, ತೆಗೆದ್ಮೇಲೂ ತೆಂಗಿನಕಾಯಿ ಇದೆ, ಕರೆಕ್ಟಾ? ಈಗ ತೆಂಗಿನಕಾಯಿನ ಒಡೆದೆ, ಒಳಗಿರೋ ನೀರೆಲ್ಲ ಖಾಲಿ ಆಯ್ತು. ಈಗೇನವೆರಡು ತೆಂಗಿನಕಾಯಿ. ಈಗ ತೆಂಗಿನಕಾಯಿಯ ಕರಟವನ್ನ, ಹೊರಗಡೆ ಆವರಣವನ್ನ ತೆಗೆದೆ, ಮತ್ತು ಒಳಗುಳಿತು, ಅದೇನದು? ಯಾವ್ದ್ರಿ ಹೆಂಗಿದ್ರೆ ತೆಂಗಿನಕಾಯಿ? ಫೈನಲಿ ಯಾವ್ದು ಉಳಿತೋ ಅದು ತೆಂಗಿನಕಾಯಿ, ಹೌದು ಅಲ್ವೋ? ಸಿಪ್ಪೆನ್ ತೆಂಗಿನಕಾಯಿ ಅಂತೀವಾ? ಆ ತೆಂಗಿನಕಾಯಿಯಲ್ಲಿದ್ದ ನೀರನ್ನು ತೆಂಗಿನಕಾಯಿ ಅಂತೀವಾ? ಆ ತೆಂಗಿನಕಾಯಿ ಕರಟನ್ ತೆಂಗಿನಕಾಯಿ ಅಂತೀವಾ? ಇಲ್ಲ. ಯಾವುದು ಅತ್ಯಂತ ಕೊನೆಯಲ್ಲಿ ಉಳಿಯುತ್ತೋ ಅದು ತೆಂಗಿನಕಾಯಿ. ಆದ್ರೆ ಸಮಗ್ರವಾಗಿ ನೋಡಿದಾಗ ತೆಂಗಿನಕಾಯಿ ಅಲ್ಲ ಅಂತ ಹೇಳ್ತೀವಾ? ಅದು ಇಲ್ಲ. ಅಷ್ಟೇ. ಈ ದೇಹ ತೆಂಗಿನಕಾಯಿ ಇದ್ದಂಗೆ.
ಇದರ ಹಾಕಿರೋ ಬಟ್ಟೆ ಅನೇಕ ಬಾರಿ ನಾವು ನೋಡ್ತೀವಲ್ಲ, ನಾನು ನೀಟಾಗಿ ಕಾಣ್ಬೇಕು ಕಣ, ನನ್ನ ಬಟ್ಟೆಯಿಂದ ಗುರುತಿಸ್ತಾರೆ ನನ್ನನ್ನು ಅಂತ ಬಹಳ ಜನ ಹೇಳ್ತಿರ್ತಾರೆ. ಅಂದ್ರೆ ಸಿಪ್ಪೆ, ಅದು ತೆಂಗಿನಕಾಯಿ ಸಿಪ್ಪೆ ಅಷ್ಟೇ. ಈ ಬಟ್ಟೆನ ತೆಗೆದೇ ಹಾಕ್ಬಿಟ್ಟು ಅವನನ್ನ ಆರ್ಡಿನರಿ, ನೀವು ಹಾಸ್ಪಿಟ್ಲಿಗೆ ಹೋದ್ರೆ ಒಂದು ಗೌನ್ ಹಾಕಿ ಮಲಗಿಸಿರ್ತಾರೆ, ಅವನದಲ್ಲ ಅಂತ ಹೇಳ್ತೀವ ನಾವು, ಅವನೇ ಅದು. ಈ ದೇಹವನ್ನ ತೆಗೆದು ಹಾಕಿದರೆ ಒಳಗೊಂದು ಮನಸ್ಸಿದೆಯಲ್ಲ, ಆ ಮನಸ್ಸು ಕೂಡ ಅವನೇ. ಆ ಮನಸ್ಸಿನ ಅಂತರಂಗದೊಳಗೆ ಆನಂದಮಯ ಕೋಶದಲ್ಲಿ ಅನುಭವಿಸ್ತಾ ಕೂತಿರುವಂಥದ್ದು ಏನೋ ಇದೆಯಲ್ಲ, ಅದು ನಿಜವಾಗಿಯೂ ನಾನು. ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ನಮ್ಮ ಉಪನಿಷತ್ತುಗಳು ಬಹಳ ಸುಂದರವಾಗಿ ಹೇಳ್ತಾವೆ ನಮಗೆ. ಆದರೆ ನಮ್ಮ ಪ್ರಾಬ್ಲಮ್ ಏನು ಅಂತಂದ್ರೆ, ಸುಖವಾಗಿಡಬೇಕು ಅಂದಾಗ ಯಾರನ್ನು ಇಡಬೇಕು ಅಂತಂದ್ರೆ ಅತ್ಯಂತ ಹೊರಗೆ ಯಾರಿದ್ದಾರೋ ಅವ್ರನ್ನ ಸುಖವಾಗಿಟ್ರೆ ಆನಂದ ಅಂತ. ಬಟ್ಟೆನ ಇಸ್ತ್ರಿ ಮಾಡಿಟ್ರೆ ನಾನು ಸುಖನಾ? ಬಟ್ಟೆನ ಇಸ್ತ್ರಿ ಮಾಡಿ ಹಾಕೊಂಡ್ರೆ ನನಗೆ ಸುಖನ? ಏನಿಲ್ಲ ರೀ. ನಾನು ಎನ್ನುವ ಅಂತರಂಗದಲ್ಲಿ ಆ ತೆಂಗಿನಕಾಯಿಯಂತೆ ಯಾರಿದ್ದಾರೋ ಅವನನ್ನ ಸುಖವಾಗಿಡೋದು ಮುಖ್ಯ. ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳಿದ್ರು. ಅವ್ರು ಕೊಲಂಬೋದಿಂದ ಅಲ್ಮೋರಕ್ಕೆ ಆ ಸ್ಪೀಚ್ ವಿಶೇಷವಾಗಿ ಏನ್ ಹೇಳ್ತಾರೆ ಅಂತಂದ್ರೆ, ಯಾವಾಗ ಉಪನಿಷತ್ನಲ್ಲಿರುವಂತ ಈ ತತ್ವವನ್ನ, ಆತ್ಮತತ್ವವನ್ನ ನೀವು ಅರಿತುಕೊಳ್ತೀರೋ ಅವತ್ತಿ ಜಗತ್ತಿನಲ್ಲಿ ಏನ್ ಮಾಡ್ಬೇಕು ಅನ್ನುವ ಸ್ಪಷ್ಟವಾದ ಪರಿಕಲ್ಪನೆ ನಿಮ್ಗೆ ಸಿಗುತ್ತೆ. ಓಟ ನಿಂತು ಹೋಗ್ಬಿಡತ್ತೆ. ಆ ಖುಷಿಯನ್ನ ಅರಸುವಂತ ಈ ಪ್ರಕ್ರಿಯೆ ಇದೆಯಲ್ಲ, ಅದು ಹೊರಮುಖವಾಗಿ ಹೋಗ್ತಾ ಇದ್ದಿದ್ದು ಇದ್ದಕ್ಕಿದ್ದಂತೆ ಒಳಗ್ ತಿರುಗತ್ತೆ. ನಾನು ಅಲ್ಲದೆ ಇರೋದನ್ನೆಲ್ಲ ಇಷ್ಟು ದಿನ ಸಿಂಗರಿಸಿ ಸಿಂಗರಿಸಿ ಸಾಕಾಗೋಗಿದೆ. ಇನ್ನು ನಾನು ನಿಜವಾಗ್ಲೂ ಯಾರಿದ್ದೀನೋ ಅವನ ಕುರಿತಂತೆ ಸ್ವಲ್ಪ ಗಮನಿಸಬೇಕಾದ ಅಗತ್ಯ ಇದೆ ಅಂತ ಅನ್ಸತ್ತಲ್ಲ. ಉಪನಿಷತ್ತುಗಳು ಅದನ್ನು ಕೊಡುತ್ತೆ. ಸ್ವಾಮೀಜಿ ಹೇಳಿದ್ರು, ನಮ್ಮ ಹೊಸ ಪೀಳಿಗೆಗೆ ಈ ಚಿಂತನೆ ಬೇಕಾಗಿದೆ.